ನನ್ನಂಥ ಬಡ ಕಲಾವಿದೆ ಆಗಲಿ, ಹಿರಿ ಕಲಾವಿದೆಗಾಗಲಿ ಕೆಲಸ ಇಲ್ಲದ ಕಾರಣ ಕರೆದು ಕೆಲಸ ಕೊಟ್ಟಿದ್ದು ಅದು ನನ್ನ ಸೌಭಾಗ್ಯ ಅನ್ಕೋತೀನಿ. ಅವ್ರ ಅವ್ರ ಪ್ರೊಡಕ್ಷನ್ ಎಲ್ಲ ವರ್ಕ್ ಮಾಡ್ತಾ ಇರೋದು. ಜೊತೆಯಲ್ಲಿ ನನಗೆ ಕನ್ನಡ ಓದಕ್ ಬರಲ್ಲ. ಡೈಲಾಗ್ಸ್ ಕೊಟ್ಟಾಗ ರಮೇಶ್ ಸರ್ ಒಂದೆರಡು ಸಲ ಹೇಳ್ತಾರೆ, ಅದನ್ನ ಕೇಳಿಸ್ಕೊಂಡು ಪಾತ್ರ ಮಾಡ್ತಾ ಇದ್ದೆ. ಚಿಕ್ಕ ಮಕ್ಕಳಿಗೆ ಎ ಬಿ ಸಿ ಡಿ ಹೇಳ್ಕೊಟ್ಟಾಗೆ ಹೇಳ್ಕೊಡ್ತಾರೆ. ನಾನು ಒಬ್ಳಿಗೆ ಅಲ್ಲ, ಅಲ್ಲಿ ಕ- ಪ್ರತಿಯೊಬ್ಬರು ಕಲಾವಿದರಿಗೂ ಅದೇ ಥರನೇ ಅವ್ರು ಹೇಳ್ಕೊಡ್ತಾರೆ. ಸೊ ಅದರಿಂದ ತುಂಬ ಧೈರ್ಯವಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ತುಂಬ ಖುಷಿ ಆಯಿತು. ಈ ಪ್ರೊಡಕ್ಷನಲ್ಲಿ ಫಸ್ಟ್ ಟೈಮ್ ನಾನು ಆ, ಹೆಜ್ಜೆ ಇಟ್ಟಿದ್ದು. ನನಗೆ ಆ, ಎಷ್ಟು ನಾನು ಶ್ರುತಿ ಮ್ಯಾಮ್ನ ಹೊಗಳಿದ್ರು ಸಾಲದು. ತುಂಬ thanks ma'am, Shruti ma'am and Ramesh sir, ಪ್ರೊಡಕ್ಷನಲ್ಲಿ ಕೆಲಸ ಕೊಟ್ಟಿದ್ದಕ್ಕೆ, and thank you so much. ಇದರಲ್ಲಿ ನಾನು ಹೀರೋಯಿನ್ ತಾಯಿ ಪಾತ್ರ ಮಾಡ್ತಾ ಇದ್ದೀನಿ. ಮಯೂರಿ.
ಮಾಧವಿ ಅಂತ ನಿಮ್ಮ ಹೆಸರು.
ಮಯೂರಿ ಅವ್ರ ತಾಯಿ ಮಾಧವಿ, ಆ, ಮಾಧವಿ ಅನ್ನೋ ಪಾತ್ರ ಮಾಡ್ತಾ ಇದ್ದೀನಿ. ಆ, ನಂದು ನನ್ನ ಪಾತ್ರ ನೆಗೆಟಿವ್ ಶೇಡು ಇದೆ, ಪಾಸಿಟಿವ್ ಶೇಡ್ ಇದೆ, ಅದು ಎರಡೂ ಇದೆ. ಆ, ಒಳ್ಳೆ ತಾಯಿನೂ ಇರ್ತೀನಿ. ಕೆಲವು ಕಡೆ ಆ, ಸ್ವಲ್ಪ ಆ, ಎರಡನೇ ತಾಯಿ, ಆ, ಏನಂತಾರೆ ಅದ, ಆ, ಸೌ ಸೌ ಮಲ್ತಾಯಿ ಅದು ತೋರಿಸ್ಬಿಡ್ತೀನಿ ನಾನು ಕೆಲವು ಸಲ. ಸೊ ಆ ಥರ ಇದೆ. ಮ್ಯಾಮ್ ಹೇಳಿದ್ದಾರೆ, ಈ ಪಾತ್ರ ನಿನ್ನನ್ನೆಲ್ಲೋ ಕರ್ಕೊಂಡು ಹೋಗುತ್ತೆ ರೇಖಮ್ಮ, ಚ- ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಆಲ್ the best ಅಂತ ಹೇಳಿದ್ದಾರೆ. ನೀವು ನನ್ಗೆ ಆ, ನನಗೆ ಆಶೀರ್ವಾದ ಮಾಡಿ. ಈ ಸೀರಿಯಲಿಂದ ನನಗೆ ಯಾವಾಗಲೂ ಕೆಲಸ ಸಿಗ್ಲಿ, ನನ್ನ ಪರಿವಾರನ ಸಾಕೋದಕ್ಕೆ ನನಗೊಂದು ದಾರಿ ಮಾ- ದಾರಿ ಇದೊಂದು ಸೀರಿಯಲ್ ಅನ್ಕೋತೀನಿ ನಾನು. Thank you so much.